RCB versus CSK big ಬ್ಯಾಟಲ್ಗೆ ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣ ಸಜ್ಜಾಗಿದೆ. ಧೋನಿ ಮತ್ತು ಕೊಹ್ಲಿ ನಡುವಿನ ಕದನ ನೋಡೋಕೆ ಕ್ರಿಕೆಟ್ ಲೋಕವೇ ಕಾಯ್ತಾ ಇದೆ. ಹೋಮ್ ಗ್ರೌಂಡ್ ಚಿನ್ನಸ್ವಾಮಿ ಅಂಗಳದಲ್ಲಿ ಲಾಯಲ್ ಫ್ಯಾನ್ಸ್ ಎದುರು ಹೈ ಪ್ರೆಷರ್ ಗೇಮ್ನಲ್ಲಿ ಆರ್ಸಿಬಿ ಗೆಲ್ಲಲೇಬೇಕಾದ ಒತ್ತಡದಲ್ಲಿದೆ. ಸತತ 5 ಪಂದ್ಯಗಳಲ್ಲಿ ಆರ್ಸಿಬಿ ಗೆದ್ದಿದೆ ನಿಜ. ಆದರೂ ಸಿಎಸ್ಕೆ ಎದುರು ಶನಿವಾರ ಗೆಲ್ಲೋದು ಟಫ್ ಟಾಸ್ಕ್. ಹಿಂದಿನ ಐಪಿಎಲ್ ಸೀಸನ್ಗಳಲ್ಲಿ ಚೆನ್ನೈ ಎದುರು ಕಳಪೆ ರೆಕಾರ್ಡ್ ಹೊಂದಿರೋ ಆರ್ಸಿಬಿಗೆ ಸಾಮಾನ್ಯವಾದ ಜಯ ಸಾಧಿಸೋದೇ ಸವಾಲಿನ ವಿಚಾರ. ಹೀಗಿರುವಾಗ ಮೇ 18ರಂದು ಭರ್ಜರಿ ಗೆಲುವನ್ನ ಸಾಧಿಸಲೇಬೇಕು. ಜಯದ ಜೊತೆಗೆ ರನ್ ರೇಟ್ ಅನ್ನ ಹೆಚ್ಚಿಸಿಕೊಂಡ್ರೆ ಮಾತ್ರ ಪ್ಲೇ ಆಫ್ಗೆ ಡೋರ್ ಓಪನ್ ಆಗುತ್ತೆ. ಇದೆಲ್ಲ ಸಾಧ್ಯವಾಗಬೇಕು ಅಂದ್ರೆ ಹಲವು ಸವಾಲುಗಳನ್ನ ಆರ್ಸಿಬಿ ಮೆಟ್ಟಿ ನಿಲ್ಬೇಕಿದೆ. ಅವುಗಳಲ್ಲಿ ಟಾಪ್ 5 ಚಾಲೆಂಜಸ್ ಏನು ಅನ್ನೋದನ್ನ ಹೇಳ್ತೇನೆ ನೋಡಿ. ಚಾಲೆಂಜ್ ನಂಬರ್ 1, ಟಾಸ್ ಗೆದ್ದು ಫಸ್ಟ್ ಬೌಲಿಂಗ್ ಆಯ್ಕೆ ಮಾಡಿಕೊಳ್ಬೇಕು. ಆರ್ಸಿಬಿಗೆ ಇರೋ ಮೊದಲನೇ ಚಾಲೆಂಜ್ ಅಂದ್ರೆ ಅದು ಟಾಸ್ ವಿನ್ ಆಗೋದು. ಚಿನ್ನಸ್ವಾಮಿ ಮೈದಾನದಲ್ಲಿ toss deciding factor. RCB strength chasing. ಹೀಗಾಗಿ ಟಾಸ್ ಗೆದ್ದು ಚೇಸಿಂಗ್ ಆಯ್ಕೆ ಮಾಡಿಕೊಂಡ್ರೆ ಆರ್ಸಿಬಿ ಅರ್ಧ ಮ್ಯಾಚ್ ಗೆದ್ದಂತೆ. ಮೊದಲೇ ಈ ಸೀಸನ್ನಲ್ಲಿ ವಿರಾಟ್ ಕೊಹ್ಲಿ ವಿರಾಟ ರೂಪ ತಾಳಿದ್ದಾರೆ. ಪಂದ್ಯದಿಂದ ಪಂದ್ಯಕ್ಕೆ ಅವರ ಆರ್ಭಟ ಜೋರಾಗ್ತಾನೇ ಇದೆ. ಇದೀಗ ಪ್ಲೇ ಆಫ್ ಮ್ಯಾಚ್ ಅಂದ್ರೆ ಬಿಡ್ತಾರಾ? ಹೀಗಾಗಿ ವಿರಾಟ್ ಕೊಹ್ಲಿ ಅಂತ ಚೇಸ್ ಮಾಸ್ಟರು, ದಿನೇಶ್ ಕಾರ್ತಿಕ್ ಅಂತ ಬೆಸ್ಟ್ ಫಿನಿಷರ್ ಇರೋದ್ರಿಂದ ಚಿನ್ನಸ್ವಾಮಿ ಮೈದಾನದಲ್ಲಿ ಚೇಸಿಂಗ್ ಆರ್ಸಿಬಿಗೆ ಸುಲಭವಾಗಲಿದೆ. Challenge number 2, Chennai team first bat ಮಾಡಿದ್ರೆ 170 ರನ್ ದಾಟಬಾರದು. ಆರ್ಸಿಬಿ ವಿರುದ್ಧದ ಪಂದ್ಯದಲ್ಲಿ ಚೆನ್ನೈ ತಂಡ ಫಸ್ಟ್ ಬ್ಯಾಟಿಂಗ್ ಇಳಿದ್ರೆ ನಮ್ಮ ಬೌಲರ್ಸ್ ತುಂಬಾ ಜವಾಬ್ದಾರಿಯುತವಾಗಿ ಆಡಬೇಕು. 170 ರನ್ಗಳ ಒಳಗೆ ಸಿಎಸ್ಕೆ ತಂಡವನ್ನ ಕಟ್ಟಿ ಹಾಕಬೇಕು. ಕಳಪೆ ಫಾರ್ಮ್ನಿಂದ ಹೊರಬಂದಿರುವ ಆರ್ಸಿಬಿ ಬೌಲರ್ಸ್ ಡೆಲ್ಲಿ, ಗುಜರಾತ್ ವಿರುದ್ಧ ಮಾಡಿದಂತೆ ಚೆನ್ನೈ ವಿರುದ್ಧವೂ ಸೂಪರ್ ಬೌಲಿಂಗ್ ಪರ್ಫಾರ್ಮೆನ್ಸ್ ಅನ್ನ ನೀಡಬೇಕು. ಕನಿಷ್ಠ 160ರಿಂದ 170ರೊಳಗೆ ಸಿಎಸ್ಕೆ ಆಲ್ಔಟ್ ಮಾಡಿದ್ರೆ ವೇಗವಾಗಿ ಟಾರ್ಗೆಟ್ ಅನ್ನ ಚೇಸ್ ಮಾಡಲು ಸಾಧ್ಯವಾಗುತ್ತೆ. ಅಂದ್ರೆ 18 ಓವರ್ಗಳಲ್ಲಿ ಚೇಸಿಂಗ್ ಮಾಡಿ ರನ್ ರೇಟ್ ಅನ್ನ ಹೆಚ್ಚಿಸಿಕೊಳ್ಳಲು ಸಾಧ್ಯವಾಗುತ್ತೆ. ಚಾಲೆಂಜ್ ನಂಬರ್ 3, ಋತುರಾಜ್ ಶಿವಂ ದುಬೆ ಅಬ್ಬರಕ್ಕೆ ಆರಂಭದಲ್ಲೇ ಕಡಿವಾಣ. ಆರ್ಸಿಬಿ ಬೌಲರ್ಗಳ ಮುಂದೆ ಇರೋ ಮೇನ್ ಚಾಲೆಂಜ್ ಅಂದ್ರೆ ಇದೆ, ಎದುರಾಳಿ ತಂಡಕ್ಕೆ ಹೆಚ್ಚು ರನ್ ಕೊಡಬಾರದು. ಅದರಲ್ಲೂ ಈ ಸಲ ಸಿಎಸ್ಕೆ ಪರ ಅಬ್ಬರಿಸ್ತಾ ಇರೋ ನಾಯಕ ಋತುರಾಜ್ ಗಾಯಕ್ವಾಡ್ ಹಾಗೂ ಸ್ಫೋಟಕ ಬ್ಯಾಟರ್ ಶಿವಂ ದುಬೆಗೆ ಸೆಟಲ್ ಆಗಲು ಅವಕಾಶವನ್ನೇ ನೀಡಬಾರದು. ಈ ಇಬ್ಬರು ಸೆಟಲ್ ಆದ್ರೂ ಅಂದ್ರೆ ಸಿಕ್ಕಾಪಟ್ಟೆ ಡೇಂಜರಸ್. ಚಿನ್ನಸ್ವಾಮಿ ಅಂತ ಚಿಕ್ಕ ಮೈದಾನದಲ್ಲಿ ಸುಲಭವಾಗಿ ರನ್ ಮಳೆಯನ್ನೇ ಹರಿಸ್ತಾರೆ. ಹೀಗಾಗಿ ಎಷ್ಟು ಸಾಧ್ಯವೋ ಅಷ್ಟು ಬೇಗ ಇವರಿಬ್ಬರಿಗೂ ಪೆವಿಲಿಯನ್ ದಾರಿ ತೋರಿಸಬೇಕು. ಚಾಲೆಂಜ್ ನಂಬರ್ 4, ಸಿಎಸ್ಕೆ ಸ್ಪಿನ್ನರ್ಸ್ ಎದುರು ಎಚ್ಚರಿಕೆಯ ಆಟ. ಚೆನ್ನೈ ತಂಡದಲ್ಲಿ ಬ್ಯಾಟಿಂಗ್ ಅಷ್ಟೇ ಅಲ್ಲ, ಬೌಲಿಂಗ್ ತಂಡ ಕೂಡ ಸಿಕ್ಕಾಪಟ್ಟೆ ಡೇಂಜರಸ್ ಆಗಿದೆ. ರವೀಂದ್ರ ಜಡೇಜಾ, ಮಿಚೆಲ್ ಸ್ಯಾಂಟ್ನರ್, ಮಹೀಶ ತೀಕ್ಷಣ ಚೆನ್ನೈ ತಂಡದ ಬೌಲಿಂಗ್ ಬೆನ್ನೆಲುಬಾಗಿದ್ದಾರೆ. ತಮ್ಮ ಸ್ಪಿನ್ ಮೋಡಿಯಿಂದಲೇ ಎದುರಾಳಿಗಳ ಆಟಕ್ಕೆ ಅಂತ್ಯ ಹಾಡೋ ಸಾಮರ್ಥ್ಯವಿದೆ. ಚಿನ್ನಸ್ವಾಮಿ ಪಿಚ್ ಸ್ಪಿನ್ಗೆ ನೆರವು ನೀಡೋ ಸಾಧ್ಯತೆ ಇದ್ದು ಆರ್ಸಿಬಿ ಬ್ಯಾಟರ್ಸ್ ಎಚ್ಚರಿಕೆಯ ಆಟವಾಡಬೇಕಿದೆ.
ಚಾಲೆಂಜ್ ನಂಬರ್ 5, ಎಲಿಮಿನೇಟರ್ ಪಂದ್ಯದಲ್ಲಿ ಒತ್ತಡ ಪಕ್ಕಕ್ಕಿಟ್ಟು ಪ್ರದರ್ಶನ. ಶನಿವಾರದ ಪಂದ್ಯ ಚೆನ್ನೈ ಹಾಗೂ ಬೆಂಗಳೂರಿಗೆ ಎಲಿಮಿನೇಟರ್ ಪಂದ್ಯ. ಲೀಗ್ ಪಂದ್ಯವಾದ್ರೂ ಇದಕ್ಕೆ ಎಲಿಮಿನೇಟರ್ ಟಚ್ ಸಿಕ್ಕಿದೆ. ಬಲಿಷ್ಠ ಸಿಎಸ್ಕೆ ಎದುರು ಬಿಗ್ ಮಾರ್ಜಿನ್ನಲ್ಲಿ ಗೆಲ್ಲಬೇಕಾಗಿರೋದ್ರಿಂದ ಆರ್ಸಿಬಿ ಆಟಗಾರರ ಮೇಲೆ ಪ್ರೆಷರ್ ಇದ್ದೇ ಇರುತ್ತೆ. ಹಾಗೇನಾದ್ರೂ ಆರ್ಸಿಬಿ ಆಟಗಾರರು ಒತ್ತಡಕ್ಕೆ ಒಳಗಾದ್ರೆ ಸೋಲು ಕಟ್ಟಿಟ್ಟ ಬುತ್ತಿ. ಹೀಗಾಗಿ ಕಳೆದ 5 ಪಂದ್ಯಗಳಲ್ಲಿ ಹೇಗೆ ಸಿಂಹಗಳಂತೆ ಗರ್ಜಿಸಿ ಗೆದ್ರೋ ಅದೇ ರೀತಿ ಈ ಪಂದ್ಯದಲ್ಲೂ ಅದನ್ನೇ ಮಾಡಬೇಕು. ಹೀಗೆ ಈ 5 ಚಾಲೆಂಜ್ಗಳನ್ನ ಗೆದ್ರೆ ಆರ್ಸಿಬಿಗೆ ಪ್ಲೇ ಆಫ್ ಪ್ರವೇಶ ಮಾಡೋದು ಕಷ್ಟವೇನೂ ಅಲ್ಲ. ಸತತ 5 ಪಂದ್ಯಗಳನ್ನ ಗೆದ್ದು ಗೆಲುವಿನ ನಾಗಾಲೋಟ ಮುಂದುವರೆಸಿರೋ ಆರ್ಸಿಬಿ ಚೆನ್ನೈಯನ್ನು ದಿಟ್ಟವಾಗಿ ಎದುರಿಸಿದ್ರೆ 6ನೇ ಪಂದ್ಯದಲ್ಲೂ ಗೆಲ್ಲಬಹುದು. ಅಲ್ಲದೆ ಟೂರ್ನಿಯ ಫಸ್ಟ್ ಮ್ಯಾಚ್ನಲ್ಲೇ ಸಿಎಸ್ಕೆ ಎದುರು ಸೋತಿದ್ದ ಆರ್ಸಿಬಿಗೆ ಸೇಡು ತೀರಿಸಿಕೊಳ್ಳೋಕೆ ಒಂದೊಳ್ಳೆ ಅವಕಾಶ ಕೂಡ ಹೌದು. ಆದ್ರೆ ಈ ಪಂದ್ಯದಲ್ಲಿ ಅಪ್ಪಿ ತಪ್ಪಿಯೂ ಸ್ವಲ್ಪ ಲಯ ಕಳ್ಕೊಂಡ್ರು ಚೆನ್ನೈ ವಿರುದ್ಧ ಸೋಲೋದ್ರ ಜೊತೆಗೆ ಟೂರ್ನಿಯಿಂದಲೇ ಹೊರಬೀಳಬೇಕಾಗುತ್ತೆ. ಆದ್ರೆ ಹೀಗಾಗೋದು ಬೇಡ. ಆರ್ಸಿಬಿ ಗೆಲ್ಲಲಿ, ಪ್ಲೇ ಆಫ್ ಅನ್ನ ಪ್ರವೇಶ ಮಾಡಲಿ, WPLನಂತೆಯೇ ಆರ್ಸಿಬಿಯ ಹುಡುಗರು ಕೂಡ ಕಪ್ ಗೆಲ್ಲಲಿ ಅಂತ ಅಭಿಮಾನಿಗಳು ಹಾರೈಸ್ತಾ ಇದ್ದಾರೆ.